ಸ್ನೇಹಿತರೆ, ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ಬಿಗ್ ಬಾಸ್ ಒಂದು ಸೂಪರ್ ಸರ್ಪ್ರೈಸ್ ನೀಡಿದ್ದಾರೆ. ಆ ಸರ್ಪ್ರೈಸ್ ಮನೆ ಮಂದಿಗೆ ಖುಷಿ ಕೊಟ್ಟಿದೆ. ಆ ಸರ್ಪ್ರೈಸ್ ಹೇಗಿದೆ ಎಂಬುದು ಜಿಯೋ ಸಿನಿಮಾದ ಇಂದಿನ ಪ್ರೋಮೋದಲ್ಲಿ ಝಲಕ್ ಜಾಹೀರವಾಗಿದೆ. ಕಾರ್ತಿಕ್ ಜೊತೆಗಿನ ಒಡನಾಟಕ್ಕೆ ಸ್ನೇಹಿತ್ ಉರ್ಕೊಂಡಿದ್ದಾರಾ? ನೀತುಗೆ ನಮ್ರತಾ ಪ್ರಶ್ನೆ ಕೇಳಿರುವುದು ಹೈಲೈಟ್ ಆಗಿದೆ. ನಿಮಗಾಗಿ ಒಂದು ಸರ್ಪ್ರೈಸ್ ಕಾದಿದೆ, ಗಾರ್ಡನ್ ಏರಿಯಾಗೆ ಹೋಗಿ ಎಂದು ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ಆದೇಶಿಸಿದ್ದಾರೆ. ಅಲ್ಲಿ ಒಂದು ಟೇಬಲ್ ಮೇಲೆ ಬಲೂನ್, ಕೇಕ್ ಜೊತೆಗೆ ಎರಡು ಬಾಕ್ಸ್ಗಳನ್ನು ಇರಿಸಲಾಗಿತ್ತು. ತುಕಾಲಿ ಸಂತೋಷ್ ಅವರು ಒಂದು ಬಾಕ್ಸ್ ಅನ್ನು ಎತ್ತುವಾಗ ಹೆದರಿ ಹಿಂದಕ್ಕೆ ಜಿಗಿತಾರೆ. ಉಳಿದವರು ಭಯದಿಂದ ಕಿರುಚಿದ್ದಾರೆ. ಯಾಕೆಂದರೆ ಆ ಬಾಕ್ಸ್ ಒಳಗಿರುವುದು ಒಂದು ತಲೆ. ಇದೇನು ಬಿಗ್ ಬಾಸ್ ಮನೆಯೊಳಗೆ ಕ್ರೈಮ್ ಸೀನ್ ಎಂದು ಕಣ್ಮುಚ್ಚಿಕೊಂಡು ನೋಡಿದರೆ ತಲೆ ಮೇಲೆ ಅಲ್ಲಾಡ್ತಾ ಇದೆ, ಕಣ್ಣುಗಳು ತೆರೆಯುತ್ತಿದೆ, ಮುಖದಲ್ಲಿ ನಗುವಿದೆ. ಅದು ಮತ್ಯಾರು ಅಲ್ಲ, ಬಿಗ್ ಬಾಸ್ ಹಳೆಯ ಸ್ಪರ್ಧಿ ಇಶಾನೆ. ಟೇಬಲ್ ಕೆಳಗೆ ಅವಿತಿಟ್ಟುಕೊಂಡಿರೋದು ಬರೀ ತಲೆಯನ್ನಷ್ಟೇ. ಟೇಬಲ್ನಿಂದ ಹೊರಗೆ ಹಾಕಿ ಸಖತ್ ಶಾಕ್ ಕೊಟ್ಟಿದ್ದಾರೆ. ಅವರ ಜೊತೆಗೆ ರಕ್ಷಕ್, ಸ್ನೇಹಿತ್ ಮತ್ತು ನೀತು, ಭಾಗ್ಯಶ್ರೀ, ಮೈಕಲ್, ಸಿರಿ ಕೂಡ ಬಿಗ್ ಬಾಸ್ ಮನೆಯೊಳಗೆ ರೀ ಎಂಟ್ರಿ ಕೊಟ್ಟಿದ್ದಾರೆ. ಎಲ್ಲ ಸ್ಪರ್ಧಿಗಳ ಜೊತೆಗೂ ಮಾತನಾಡುತ್ತಾ ಅವರಿಗೆ ಕಿವಿ ಮಾತು ಹೇಳ್ತಾ ಇದ್ದಾರೆ. ಪ್ರತಾಪ್ ಬಳಿ ಮಾತನಾಡುವಾಗ ನೀತು ನಿನಗೆ ಸಪೋರ್ಟ್ ಅಂತ ನಿಂತಿದ್ದೇ ಸಂಗೀತ, ಅದೇ ಬ್ರೇಕ್ ಆಗಿಬಿಟ್ರೆ ಏನು ಕತೆ ಎಂದು ಪ್ರಶ್ನಿಸಿದ್ದಾರೆ. ನಮ್ರತಾ ನಾನು ಮನೆಯೊಳಗೆ ಕಾರ್ತಿಕ್ ಜೊತೆಗೆ ನಡೆದುಕೊಳ್ಳುವುದನ್ನು ನೋಡಿ ಸ್ನೇಹಿತ್ ಊರ್ಕೊಂಡಿದ್ದಾರಾ ಎಂದು ನೀತುಗೆ ಕೇಳುತ್ತಿದ್ದ ಹಾಗೆ ಸ್ನೇಹಿತ್ ಕಿಚನ್ನಲ್ಲಿ ಪ್ರತ್ಯಕ್ಷರಾಗಿ ಹಲೋ ನಮ್ರತಾ ಎಂದು ನಮ್ರತಾಗೆ ಕೈ ಮುಗಿದಿದ್ದಾರೆ. ಒಟ್ಟಾರೆ ಹಳೆಯ ಸ್ಪರ್ಧೆಗಳ ಎಂಟ್ರಿ ಮನೆಯೊಳಗೆ ಸಖತ್ ವೈಬ್ರೇಷನ್ ಕ್ರಿಯೇಟ್ ಮಾಡಿದೆ. ಇದರಿಂದ ಯಾರಿಗೆ ಅನುಕೂಲ, ಯಾರಿಗೆ ಅನಾನುಕೂಲ ಎಂಬುದು ಈ ವಾರಾಂತ್ಯದಲ್ಲಿ ಹೊರಬೀಳಲಿದೆ. ಸ್ನೇಹಿತರೆ, ಬಿಗ್ ಬಾಸ್ ಅನ್ನು ನೀವು ರೆಗ್ಯುಲರ್ ಆಗಿ ನೋಡ್ತೀರಾ? ಇದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ ಅಂತ ಪದೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.